ಸರ್ ನಮಸ್ತೆ, ವಿಶ್ವನಾಥ್ ಅಂತೇಳಿ. ನಮ್ ಬೇಸಿಕ್ ಫಾರ್ಮ್ ಲ್ಯಾಂಡ್ ಇಂಡಸ್ಟ್ರೀಸ್ ಅಂತ. ನಾವು ಅಗ್ರಿಕಲ್ಚರ್ ಮಿಷನರಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಸ್ಮಾಲ್ ಫಾರ್ಮರ್ಸ್ಗೆ ಅಂತ. ಈಗ ಮೂರರಿಂದ ನಾಲ್ಕು ಎಕರೆ ಇರುವಂತ ಪ್ಲಾಂಟೇಶನ್ ಕ್ರಾಪ್ ಓನರ್ಗೆ ಟ್ರಾಕ್ಟರ್ ಟಿಲ್ಲರ್ ತಗೊಂಡ್ ಕೆಲಸ ಮಾಡಕ್ ಆಗಲ್ಲ, ಕಾಸ್ಟ್ ಜಾಸ್ತಿ ಬೀಳುತ್ತೆ ಅವರಿಗೆ. ಅವ್ರಿಗೆ ಹಂಗಾಗಿ ಈ ತರದ ಒಂದು ಸಣ್ಣ ಮಿಷಿನ್ ಅಲ್ಲಿ ತೋಟದೊಳಗೆ ಹೋಗಿ ಎಲ್ಲಾ ಕೆಲಸ ಮುಗಿಸ್ಕೊಂಡು ಹೊರಗೆ ಬರಂಗಿರ್ಬೇಕು ಅನ್ನೋದು ನಮ್ ಕಾನ್ಸೆಪ್ಟ್. ಇದು ಸಸ್ಪೆನ್ಷನ್ ಎಲ್ಲ ನಾವ್ ಹೇಗ್ ಡಿಸೈನ್ ಮಾಡಿದೀವಿ ಅಂದ್ರೆ, ಎಲ್ಲಾ ತರ ಮಲ್ನಾಡ್ ತೋಟ ಆಗಿರ್ಬೋದು, ಹೊಂಡ ಗುಂಡಿ ಆಗಿರ್ಬೋದು, ಎಲ್ಲಾ ತರ ಜಾಗದಲ್ಲೂ ಈಜಾಗಿ ಹತ್ಕೊಂಡು ಹರ್ಕೊಂಡು ಹೋಗ್ಬೇಕು, ಆ ತರ ವೆಹಿಕಲ್ ಡಿಸೈನ್ ಮಾಡಿದೀವಿ. ಇದಕ್ಕೆ ಟ್ರಾಲಿ ಅಟ್ಯಾಚ್ಮೆಂಟ್ ಕೊಡ್ತಾ ಇದೀವಿ. ಇದ್ರೊಳಗೆ ಒಂದು ಐನೂರಿಂದ ಎಂಟ್ನೂರು ಕೆಜಿ ವರೆಗೂ ಲೋಡಿಂಗ್ ಮಾಡ್ಬೋದು ನೀವು. ಇದಕ್ಕೆ ನಾವು ಟಿಪ್ಪಿಂಗ್ ಸಹ ಮಾಡ್ತಾ ಇದೀವಿ. ಜಸ್ಟ್ ಹಿಂಗಂದ್ರೆ ನಿಮಗೆ ಟಿಪ್ಪಿಂಗ್ ಆಗತ್ತೆ, ಇದು ಪೂರ್ತಿ ಟಿಪ್ಪಿಂಗ್ ಆಗತ್ತೆ. ಮತ್ತೆ ಇದಕ್ಕೇನೆ ನಾವು ವೀಡ್ ಕಟಿಂಗ್ ಅಟ್ಯಾಚ್ಮೆಂಟ್ ಸಹ ಕೊಡ್ತಾ ಇದೀವಿ, ಕಳೆ ತೆಗೆಯೋದು. ಸೊ ಅವರಿಗೆ ಮಣ್ಣು ಗೊಬ್ಬರ ಹಾಕೋ ಟೈಮಿಗೆ, ಕೊಯ್ಲಾದಾಗ ತಗೊಂಡೋಗ್ ತಗೊಂಬರಕ್ಕೆ, ಲೇಬರ್ಸ್ ಕರ್ಕೊಂಡೋಗ್ ಕರ್ಕೊಂಬರೋದಕ್ಕೆ, ಮತ್ತೆ ಔಷಧಿ ಹೊಡಿಬೇಕಾದ್ರೆ ಎಲ್ಲದೂ ಇದ್ರಲ್ಲೇ ಕೆಲಸ ಮಾಡ್ಬೋದು. ಇದ್ರೊಳಗೆ ಒಂದು ಐನೂರು ಲೀಟರ್ can ಇಟ್ರೆ ಔಷಧಿ ಹೊಡ್ಕೊಂಡು ಹೋಗ್ಬೋದು, ಸ್ಪ್ರೇಯಿಂಗ್ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಎಲ್ಲಾ ತರ ಪ್ಲಾಂಟೇಶನ್ ಕ್ರಾಪ್, ಅಡಿಕೆ, ತೆಂಗು, ಮಾವು, ಚಿಕ್ಕು, ಬಾಳೆ ಎಲ್ಲದರಲ್ಲೂ ಕಳೆ ತೆಗಿಯೋಕೆ ಅಂತಾನೆ ವೀಡ್ ಕಟಿಂಗ್ ಅಟ್ಯಾಚ್ಮೆಂಟ್ ಕೊಡ್ತಾ ಇದೀವಿ. ನಿಮಗೆ ಈಗ ಟ್ರಾಕ್ಟರ್ ಟಿಲ್ಲರ್ ಎಲ್ಲ ಆಯ್ತು ಅಂದ್ರೆ ಗಂಟೆಗೆ ಎರಡೂವರೆಯಿಂದ ಮೂರ್ ಸಾವಿರ ಚಾರ್ಜ್ ಆಗುತ್ತೆ ನಿಮಗೆ. ಇದು ನಿಮಗೆ ಒಂದ್ ಎಕರೆ ಹೊಡೆಯೋದಕ್ಕೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಸಾಕು. ಈಸಿಯಾಗಿ ಅವ್ರ ತೋಟದಲ್ಲಿ ಅವರೇ ಕೆಲಸ ಮಾಡ್ಕೋಬಹುದು, ಯಾರ ಮೇಲೂ ಡಿಪೆಂಡ್ ಆಗೋದ್ ಬೇಡ. ಇದು ಜಸ್ಟ್ ಈ ಟ್ರಾಲಿ ಡಿಟ್ಯಾಚ್ ಮಾಡಿ ಇದನ್ನ ತಗೋ, ಈ ಅಟ್ಯಾಚ್ಮೆಂಟ್ ನ ಬಂದು ಕನೆಕ್ಟ್ ಮಾಡಿಸ್ಕೊಂಡ್ರೆ ಆಯ್ತು, ಬಾರಿ ಈಸಿಯಾಗಿ ಕೆಲಸ ಆಗುತ್ತೆ. ಮತ್ತೆ ಇದಕ್ಕೆ ಟಿ ವಿ ಎಸ್ ಅಪಾಚ್ ಅಂತ ಬೈಕ್ ಬರುತ್ತಲ್ಲ, ಅದ್ರದ್ದು ಹೊಸ ಇಂಜಿನ್ ಜೊತೆಗೆ ಕೊಡ್ತಾ ಇದೀವಿ. ಹಾಗಾಗಿ ಸರ್ವಿಸ್ ಮೇಂಟೆನೆನ್ಸ್ ಎಲ್ಲ ಬಹಳ ಈಸಿ ಇರುತ್ತೆ. ಈಗ ಲೋಕಲ್ ಮೆಕ್ಯಾನಿಕ್ ಮನೆ ಹತ್ರ ಇರೋರು ಯಾರಾದ್ರೂ ಸರ್ವಿಸ್ ಮಾಡ್ಕೊಡ್ತಾರೆ. ಆ, ನಿಮಗೆ ಗಾಡಿ ಮತ್ತೆ ಟ್ರಾಲಿ ಎರಡು ಸೇರಿಸಿ ಎರಡ್ ಲಕ್ಷದ ಮೂವತ್ ಸಾವಿರ ಇದೆ. ಗಾಡಿ, ಟ್ರಾಲಿ, ವೀಡ್ ಕಟ್ರು, ಸ್ಪ್ರೇಯರ್ ಎಲ್ಲ ಸೇರಿಸಿ ಎರಡ್ ಲಕ್ಷ ತೊಂಬತ್ ಸಾವಿರ ಇದೆ. ಆ, ನಮ್ ಫೋನ್ ನಂಬರ್ ಬಂದ್ಬಿಟ್ಟು nine four eight one two double one zero nine two ಅಂತ, ವಿಶ್ವನಾಥ್ ಅಂತ. ಶಿವಮೊಗ್ಗದಲ್ಲಿ ನಮ್ ಫ್ಯಾಕ್ಟ್ರಿ ಇರೋದು, ಯಾರಾದ್ರೂ ಬರ್ಬೋದು ನೋಡೋದಕ್ಕೆ. ಸರ್ ಆಫ್ ರೋಡ್, ರೋಡಿಗೆ ಪರ್ಮಿಷನ್ ಇರಲ್ಲ, ವಿಲೇಜ್ ಲಿಮಿಟ್ಸ್ ಅಲ್ಲಿ ಎಲ್ಲಾ ಕಡೆಗೂ ಯೂಸ್ ಮಾಡ್ಬೋದು.